Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಮುಕ್ಕೋಟಿ ಏಕಾದಶಿ. ಸಾಕಷ್ಟು ಜನ ನಮಗೆ ತಿರುಮಲಗೆ ಹೋಗಬೇಕು, ದೊಡ್ಡ ದೊಡ್ಡ ಸ್ವಾಮಿಯ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರಬೇಕು ಅಂತಂದ್ಬಿಟ್ಟು ಸುಮಾರು ಅಂದ್ಕೊಳ್ತಾರೆ. ಅದು ನೆರವೇರಲಿಲ್ಲ ಅಂದರೂ ಕೂಡ, ಅಕಸ್ಮಾತು ಆಗಲೇ ಇಲ್ಲ ಅಂತ ಹೇಳಿದ್ರು ಕೂಡ, ನೀವು ಸುಮ್ಮನೆ ನೋವು ಮಾಡ್ಕೊಳ್ಳೋದು ಬಿಟ್ಟು ತಪ್ಪದೆ ಮನೆಯಲ್ಲೂ ಕೂಡ ನಾಮಸ್ಮರಣೆಯನ್ನು ಮಾಡಿದ್ರೆ ಭಗವಂತನು ಕಲಿಯುಗದ ದೈವ. ಈ ಎಲ್ಲ ಜೀವರಾಶಿಗಳಲ್ಲೂ ಕೂಡ ಅಣು ಅಣುವಿನಲ್ಲೂ ಕೂಡ ಭಗವಂತನು ಇರುವಂಥದ್ದು ಸ್ನೇಹಿತರೆ. ನಾವು ನಿಂತ ಜಾಗದಲ್ಲೇ ಕಣ್ಣು ಮುಚ್ಕೊಂಡು ಭಗವಂತನ ನಾಮಗಳನ್ನು ಈ ದಿನ ಹೇಳ್ಕೊಳ್ಳೋದ್ರಿಂದ ನಮ್ಮ ಪಾಪಗಳು ಏನೇ ಇದ್ದರೂ ಕೂಡ ಅದನ್ನು ನಾವು ತೊಲಗಿಸ್ಕೊಳ್ಬಹುದು. ವರ್ಷ ಪೂರ್ತಿ ನೆಮ್ಮದಿಯ ಜೀವನ ಅನ್ನುವಂಥದ್ದು. ಕಲಿಯುಗದ ದೈವ ಭಗವಂತನು ಅಲಂಕಾರ ಪ್ರಿಯ ಶ್ರೀ ಮಹಾವಿಷ್ಣು. ಮಹಾವಿಷ್ಣುವಿನ ಅಲಂಕಾರವನ್ನು ನೋಡಲು ಎರಡು ಕಣ್ಣು ಸಾಕಾಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ ದೇವಾಲಯಗಳಲ್ಲಿ. ನಿಮಗೆ ಹತ್ತಿರದಲ್ಲೇ ಇರುವಂಥ ದೇವಾಲಯಗಳಲ್ಲಿ ಈ ದಿನ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದು ದೇವಾಲಯಗಳಲ್ಲಿ ಸೇವೆ ಮಾಡಬಹುದು. ಹಾಗೆ ಬಡವರಿಗೆ ನಮ್ಮ ಕೈಯಲ್ಲಿ ಏನೆಲ್ಲ ಸಾಧ್ಯ ಆಗುತ್ತೋ ಅದನ್ನು ದಾನ ಕೂಡ ಮಾಡಿಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರ ಜೊತೆ ರಾತ್ರಿ ಏಳು ಗಂಟೆಯ ಮೇಲೆ ನಾವು ಈ ಪರಿಹಾರವನ್ನು ನೋಡ್ಕೊಳ್ಬಹುದು. ಏಕೆಂದರೆ ದೇವಾನು ದೇವತೆಗಳು ಕೂಡ, ಮುಕ್ಕೋಟಿ ದೇವತೆಗಳು ಕೂಡ ಭಗವಂತನ ಅಲಂಕಾರವನ್ನು ನೋಡ್ತಾರೆ ಸ್ನೇಹಿತರೆ. ಬರ್ತಾರೆ ಭೂಲೋಕಕ್ಕೆ ಬಂದು ಭಗವಂತನ ಏನು ಅಲಂಕಾರವನ್ನು ಮಾಡಿರ್ತಾರೆ ನೋಡಿ, ಅದನ್ನು ಕಣ್ಣು ತುಂಬಿಸ್ಕೊಳ್ಳೋದಕ್ಕೂ ಕೂಡ ಈ ದಿನ ಬರುವಂಥ ಅದ್ಭುತವಾದ ದಿನ ಅಂತ ಹೇಳಬಹುದು. ನಾಮಸ್ಮರಣೆ ಮಾಡಿಕೊಳ್ಬೇಕು. ಈ ಕಲಿಯುಗದಲ್ಲಿ ನಮಗೆ ಏನಾದರೂ ಸಮಸ್ಯೆಗಳು ಇದೆ ಅಂತ ಹೇಳಿದ್ರೆ ಅದನ್ನು ನಾವು ಭಗವಂತನ ನಾಮಗಳನ್ನು ಹೇಳ್ಕೊಂಡ್ರೆ ಸಾಕು, ಕಠಿಣಾತಿ ಕಠಿಣ ಸಮಸ್ಯೆಗಳಿಂದ ಕೂಡ ನಾವು ಪಾರಾಗ್ತೀವಿ. ಎಷ್ಟೇ ದೊಡ್ಡ ಸಮಸ್ಯೆಗಳು ಬಂದರೂ ಕೂಡ ಬಗೆಹರಿಯುತ್ತೆ. ಸಾಕಷ್ಟು ಜನ ಈ ಏಕಾದಶಿಯ ದಿನಗಳಲ್ಲಿ ಉಪವಾಸ ಇರುವಂಥ ಅಭ್ಯಾಸವನ್ನು ರೂಢಿಸ್ಕೊಂಡಿರ್ತಾರೆ. ಬಹಳ ಒಳ್ಳೆಯದು. ಏನಾದರೂ ನೀವು ಈ ರೀತಿ ಉಪವಾಸ ಇದ್ದಾಗ, ಕಠಿಣ ಉಪವಾಸ ಕೂಡ ಸಾಕಷ್ಟು ಜನ ಫಾಲೋ ಮಾಡ್ತಾರೆ. ಆದರೆ ಹೋಗ್ತಾ ಹೋಗ್ತಾ ಕೆಲವೊಬ್ಬರಿಗೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹವರು ತಪ್ಪದೆ ನೀವು ಹಣ್ಣು, ಹಂಪಲು, ಹಾಲು ಈ ಥರ ತಗೊಂಡು ಕೂಡ ಉಪವಾಸ ಮಾಡ್ಕೊಳ್ಬಹುದು. ಎಲ್ರಿಗೂ ಹೇಳೋದಕ್ಕಾಗೋದಿಲ್ಲ. ಈಗ ಚಿಕ್ಕ ಮಕ್ಕಳು, ದೊಡ್ಡೋರು ಈ ಥರ ಎಲ್ಲ ಇರ್ತಾರೆ. ನಾವು ಉಪವಾಸ ಇದ್ರೇ ಭಗವಂತನು ನಮಗೆ ಆಶೀರ್ವಾದ ಮಾಡ್ತಾನೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲೂ ಕೂಡ ಇರ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಭಗವಂತನಿಗೆ ನಾವು ಹತ್ತಿರ ಆಗುವಂಥದ್ದು ನಂಬಿಕೆ, ಪ್ರೀತಿ, ನಾವು ಭರವಸೆ ಇಟ್ಕೊಳ್ಬೇಕು ಭಗವಂತನಲ್ಲಿ. ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮಗೆ ದರ್ಶನ ಕೊಡ್ತಾನೆ, ಆಶೀರ್ವಾದ ಮಾಡ್ತಾನೆ ಅಂತಂದ್ಬಿಟ್ಟು ಅಂದ್ಕೊಂಡು ತುಳಸಿ ಕಟ್ಟೆಯ ಹತ್ರ ಸಂಧ್ಯಾ ಸಮಯದಲ್ಲಿ ದೀಪವನ್ನು ಹಚ್ಚಿ ನಾಮಸ್ಮರಣೆ ಮಾಡಿ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಮುಖ್ಯವಾಗಿ ಈ ದಿನ ನಮ್ಮ ಮನೆಯ ಬೀರುವನಲ್ಲಿ ಬೀರುವ ಹತ್ತಿರ ಇಡುವಂಥ ಈ ಸಣ್ಣ ಕೆಲಸ, ಬೀರುವ ಅನ್ನುವಂಥದ್ದು ಲಕ್ಷ್ಮೀದೇವಿ ನೆಲೆಸಿರುವಂಥದ್ದು. ಯಾಕಂದರೆ ಚಿನ್ನ, ಬೆಳ್ಳಿ, ದುಡ್ಡು ಪ್ರತಿಯೊಂದನ್ನು ಬೆಲೆ ಬಾಳುವಂಥದ್ದನ್ನು ಜೋಪಾನ ಮಾಡ್ತೀವಿ. ಆ ಜಾಗದಲ್ಲಿ ಸಾಕಷ್ಟು ತಪ್ಪುಗಳು ಮಾಡಿಬಿಡ್ತೀವಿ ನಮಗೆ ಗೊತ್ತಿಲ್ಲದೆ. ಅದಕ್ಕೋಸ್ಕರ ನಮ್ಮ ಮನೆಗಳಲ್ಲಿ ಈ ಥರ ಪದೇ ಪದೇ ಕಷ್ಟಗಳು ಬರ್ತಾ ಇರುತ್ತೆ. ಹಾಸ್ಪಿಟ್ಲಲ್ಲಿ ತೋರಿಸಿರುವಂಥ ಈ ಒಂದು ರಿಪೋರ್ಟ್ಸ್ ಏನಿರುತ್ತೆ, ಸ್ಲಿಪ್ಪು, ಅದು ಇದು ಮೆಡಿಸನ್ನು, ಅದನ್ನು ಕೂಡ ಬೀರುವನಲ್ಲಿ ಕೆಲವೊಬ್ರು ಇಟ್ಬಿಡ್ತಾರೆ. ಹಾಗೆ ಹೆಣ್ಣು ಮಕ್ಕಳಾದರೆ ಬಟ್ಟೆಗಳು ನೋಡಿಕೊಂಡು ಕೂಡ ಒಂದೊಂದು ಸಾರಿ ಅರ್ಜೆಂಟಲ್ಲಿ ಎಲ್ಲಾದರೂ ಸುಮ್ಮನೆ ಆಗೋಗಿ ಬಂದ್ವಿ, ಆ ಬಟ್ಟೆ ಮತ್ತೆ ಒಗೆಯೋದೇನು, ಇನ್ನೊಂದೆರಡು ಸರಿ ಹಾಕ್ಕೊಳ್ಳೋಣ, ಈ ಥರ ಎಲ್ಲ ಅದನ್ನೇ ಮಡಚಿಟ್ಟು ಬಿಡೋದು, ಈ ಥರ ಎಲ್ಲ ಮಾಡಿಬಿಡ್ತಾರೆ. ಈ ಸಣ್ಣ ತಪ್ಪುಗಳನ್ನು ಮಾಡೋದಕ್ಕೆ ಹೋಗ್ಬೇಡಿ. ನೀಟಾಗಿ ಈ ಪರಿಹಾರವನ್ನು ವೈಕುಂಠ ಏಕಾದಶಿ ಈ ದಿನ ಮಾಡಿಕೊಂಡ್ರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ನೆಲೆಸುತ್ತೆ. ಶ್ರೀ ಮಹಾವಿಷ್ಣು ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ನಮಗೆ ಒಂದು ಪ್ಲೇಟನ್ನು ತಗೊಳ್ಳಿ. ಫಸ್ಟೇ ನೀವು ಒಂದು ಎಕ್ಕದ ಎಲೆಯನ್ನು ತಗೊಂಡು ಬಂದು ಇಟ್ಕೊಳ್ಳಿ. ಯಾವುದಾದ್ರೂ ಪರವಾಗಿಲ್ಲ, ಬಿಳಿ ಅಥವಾ ಇನ್ನೊಂದು ಎಲೆ, ಎರಡು ರೀತಿಯಲ್ಲಿ ಸಿಗುತ್ತಲ್ವ ನಿಮಗೆ ಸಿಗುವಂಥ ಎಲೆಯನ್ನು ತಗೊಂಡು ಬಂದಿದ್ದೆ. ಕ್ಲೀನಾಗಿ ಒರೆಸಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಅರಿಶಿಣ, ಕುಂಕುಮ, ಸಾಸಿವೆ ಹಾಗೂ ಒಂದು ರೂಪಾಯಿ ಕಾಯಿನು, ಚಕ್ಕೆ ಬೇಕಾಗುತ್ತೆ. ಇದನ್ನೆಲ್ಲವೂ ಕೂಡ ಒಂದೊಂದೇ ನಾನು ಇದರಲ್ಲಿ ತಿಳಿಸ್ತೀನಿ. ಈ ವಸ್ತುಗಳೆಲ್ಲವೂ ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥದ್ದು. ನಮಗೆ ನರದೃಷ್ಟಿ ತಾಗಿದರೆ, ಯಾರಾದರೂ ಏನಾದರೂ ಮಾಡಿದರೆ, ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ, ಮುಖ್ಯವಾಗಿ ಮಾನವ ಜೀವನದಲ್ಲಿ ಪ್ರಾಧಾನ್ಯವಾಗಿ ಬರುವಂಥ ಕಠಿಣಾತಿ ಕಠಿಣ ಸಮಸ್ಯೆಗಳಲ್ಲಿ ದುಡ್ಡು ಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು ತುಂಬ ಇರುತ್ತೆ. ಜೀವನಕ್ಕೆ ಬೇಕಾಗಿರುವಂಥ ಯಾವುದೇ ರೀತಿಯಾದಂಥ ಸೌಲಭ್ಯಗಳಿಲ್ಲ, ಆಸೆ ಆಕಾಂಕ್ಷೆ ಇಟ್ಕೊಂಡಿದ್ದೀವಿ, ತಪ್ಪಾಗುತ್ತಾ ಅದನ್ನು ಕೇಳ್ಕೊಳ್ಳೋದ್ರಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದಲ್ವ ಅನ್ನುವಂಥ ಒಂದು ಸಂಶಯ ಕೂಡ ಸಾಕಷ್ಟು ಜನಕ್ಕಿರುತ್ತೆ. ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಮನುಷ್ಯ ಯಾವಾಗಲೂ ಅಷ್ಟೇ ನಾಳೆ ಒಳ್ಳೆಯದಾಗುತ್ತೆ ಅನ್ನುವಂಥ ಭರವಸೆಯಲ್ಲಿ ನಾವು ಜೀವನ ಮಾಡ್ತೀವಲ್ವ, ಅದು ನಿಜವಾಗ್ಲೂ ಒಳ್ಳೆಯದು. ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಪ್ರತಿಯೊಂದು ವಸ್ತುವು ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥದ್ದು. ಆ ಪ್ಲೇಟ್ ಮೇಲೆ ಎಲೆಯನ್ನು ಇಟ್ಟು ಗಂಧ ಕುಂಕುಮ ಇಟ್ಟು ಕಲ್ಲುಪ್ಪನ್ನು ನೀವು ಇದ್ರ ಮೇಲೆ ನಿಮ್ಮ ಕೈಯಲ್ಲಿ ಎಷ್ಟು ಹಿಡಿಯುತ್ತೋ ಒಂದು ಹಿಡಿಯಷ್ಟು ಹಾಕಿ. ಸ್ವಲ್ಪ ಸಾಸಿವೆಯನ್ನು ಹಾಕಬೇಕು. ಹಾಗೆ ನಾವು ಒಂದು ರೂಪಾಯಿ ಕಾಯಿನು ಅರಿಶಿಣದ ನೀರಲ್ಲಿ ತೊಳೆದು ಇದನ್ನು ರೆಡಿ ಮಾಡಿ ಇಟ್ಕೊಂಡು ಬಿರಿ ಇಟ್ಟಿದ್ರೆ ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಿ, ಚಕ್ಕೆ ಹಾಕಬೇಕು. ಹಾಗೆ ಕಾಳು ಮೆಣಸನ್ನು ಸ್ವಲ್ಪ ಹಾಕಿ. ಇದನ್ನೆಲ್ಲ ಲೆಕ್ಕಕ್ಕೆ ತಗೊಳ್ಬೇಡಿ, ಸ್ವಲ್ಪ ಸ್ವಲ್ಪ ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕಿ. ಇದರಲ್ಲಿ ತಿಳಿಸ್ತಾ ಇರುವಂಥ ಪ್ರತಿಯೊಂದು ವಸ್ತುವು ನೀವು ನೋಡಬಹುದು. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇದ್ದಾಗ ಅವುಗಳನ್ನು ಒಂದೊಂದೇ ತೀರಿಸುವಂಥದ್ದು. ನಮ್ಮ ಬೀರುವ ಹತ್ರ ಇದನ್ನು ಸಂಜೆ ಏಳು ಗಂಟೆಯ ಮೇಲೆ ಫಸ್ಟು ಬೀರುವ ಕೆಳಗಡೆ ಎಲ್ಲ ನೀಟಾಗಿ ಇಟ್ಕೊಂಡಿರಿ ಸ್ನೇಹಿತರೆ. ಒರೆಸ್ಬಿಟ್ಟು ಮನೆಯೆಲ್ಲ ಇದನ್ನು ಒಂದು ರೌಂಡು ತೋರಿಸ್ಕೊಂಡು ಬನ್ನಿ. ನಿಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ಇದು ಇದರಲ್ಲಿ ತಿಳಿಸಿರುವ ವಸ್ತುಗಳು ಎಲ್ಲವೂ ಕೂಡ ಹೇಳಿಕೊಳ್ಳುತ್ತೆ. ತದನಂತರ ಬೀರುವ ಕೆಳಗಡೆ ಇದನ್ನು ಒಂದು ವ್ಯವಸ್ಥೆ ಮಾಡಿ ಇಡಬೇಕು, ಚೆಲ್ಲಬಾರ್ದು. ಕೇಳ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ಆ ಶಕ್ತಿದಾಯಕವಾದಂಥ ನಮ್ಮ ಬೀರ್ವನಲ್ಲೂ ಕೂಡ ನಕಾರಾತ್ಮಕ ಶಕ್ತಿ ಏನಾದರೂ ಇದ್ದರೆ ಅದನ್ನು ಎಳ್ಕೊಂಡು ಪಾಸಿಟಿವ್ ಆಗಿ ತುಂಬಿಸುತ್ತೆ. ಇನ್ನು ಮಾರನೆಯ ದಿನ ದ್ವಾದಶಿ ಹತ್ತು ಗಂಟೆಯ ಮೇಲೆ ನಾವು ಇದನ್ನು ತೆಗಿಬೇಕು. ತೆಗೆದು ಆ ಒಂದು ರೂಪಾಯಿ ಯಾರಿಗಾದರೂ ಚಿಕ್ಕ ಮಕ್ಕಳಿಗೆ ಕೊಟ್ಟುಬಿಡಿ. ಇನ್ನು ಮಿಕ್ಕಿದ ವಸ್ತುಗಳನ್ನು ಯಾವುದಾದ್ರೂ ಗಿಡ ಮರಗಳ ಹತ್ರ ನೀರ ಹತ್ರ ಹಾಕಬೇಡಿ.